ಹಾಯ್, ಹಲೋ, ನಮಸ್ಕಾರ ಎಲ್ಲ ನನ್ನ ಕನ್ನಡದ ಕಣ್ಮಣಿಗಳಿಗೆ. Welcome and welcome back to my YouTube channel. ನೋಡಿ ಸ್ನೇಹಿತರೆ, ಆಲ್ರೆಡಿ ಟೈಟಲ್ಲು ತಮ್ಮನೆಲ್ಲ ನೋಡಿ ನಿಮಗೆಲ್ಲ ಅರ್ಥ ಆಗಿರುತ್ತೆ ನಾ ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಂತ. ಹೌದು ಸ್ನೇಹಿತರೆ, ನಾನು ಇವತ್ತು ತಿಳಿಸ್ತಾ ಇರೋದು ಗೋಡಂಬಿ ಕಾಕ ಅವ್ರ ಬಗ್ಗೆ. ಹೌದು ಸ್ನೇಹಿತರೆ, ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮಗೆ ತಿಳಿಸೋ ಪ್ರಯತ್ನ ಮಾಡ್ತೀನಿ. ಮತ್ತು ಈ ವಿಡಿಯೋ ಉದ್ದೇಶ ಅಷ್ಟೇ ಆಗಿರುತ್ತೆ, ಬೇರೆ ಏನೂ ಆಗಿರೋದಿಲ್ಲ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ನೋಡಿ ಸ್ನೇಹಿತರೆ, ಗೋಡಂಬಿ ಕಾಕ ಗೋಡಂಬಿ ಕಾಕ ಅಂತೇಳಿ ಫೇಮಸ್ ಆಗಿರುವಂಥ ನಮ್ಮ <clears throat> ಕಲಾವಿದರು, ಹಿರಿಯ ಕಲಾವಿದರು ಗೋಡಂಬಿ ಕಾಕ ಅವರು. ಯಾರು ಈ ಗೋಡಂಬಿ ಕಾಕ ಅಂದರೆ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ಮ್ಯಾಕ್ಸಿಮಮ್ ವೀಡಿಯೋಸ್ಗಳನ್ನ ಎಲ್ಲ ನಮ್ಮ ಕನ್ನಡದ ಟಾಪ್ ಕ್ರಿಯೇಟರ್ಸ್ ಜೊತೆ ಮಾಡಿದ್ದಾರೆ. ಅಂದರೆ ಮುಕುಳೆಪ್ಪದ real team, Mallu Jamkhandi, Shivaputra Yashoda comedy shows ಅಂತ ಹೇಳಿ 3 ಯೂಟ್ಯೂಬ್ ಚಾನಲ್ಸ್ ಇದೆ. ಟಾಪ್ ಯೂಟ್ಯೂಬರ್ಸು, ಕನ್ನಡದ ಟಾಪ್ ಉತ್ತರ ಕರ್ನಾಟಕ ಯೂಟ್ಯೂಬರ್ಸ್. ಆ್ಯಕ್ಚುಲಿ ಒಬ್ಬರು ಧಾರವಾಡದವರು, ಒಬ್ಬರು ಬಾಗಲಕೋಟೆ ಒಬ್ಬರು, ಒಬ್ಬರು ಬಾಗೇವಾಡಿ ಅವರು, 3 ಜನ ಯೂಟ್ಯೂಬರ್ಸು. ಇವ್ರ ಜೊತೆ ಸಿಕ್ಕಾಪಟ್ಟೆ ವೀಡಿಯೋಸ್ಗಳನ್ನ ಇವ್ರು ಮಾಡಿದ್ದಾರೆ. ತುಂಬ ತುಂಬ ಜಾಸ್ತಿ ವೀಡಿಯೋಸ್ನ ಇವ್ರು 3 ಜನ ಜೊತೆ ಮಾಡಿದ್ದಾರೆ. ಆದರೆ ನಿಮಗೆ ಇವ್ರು ನೋಟಿಸ್ ಆಗಿರೋದು ಯಾರ ಜೊತೆ ಅಂದರೆ ಶಿವಪುತ್ರ ಅವ್ರ ಜೊತೆ. ಯಾಕಂದರೆ ಶಿವಪುತ್ರ ಅವ್ರ ಜೊತೆ ಜಾಸ್ತಿ ವೀಡಿಯೋಸ್ನ ಇವ್ರು ಆ್ಯಕ್ಚುಲಿ ಮಾಡಿದ್ದಾರೆ. ಶಿವಪುತ್ರ ಯಶೋರದ ಕಾಮಿಡಿ ಶೋಸ್ ಅಂತ ಹೇಳಿ ಬಾಗೇವಾಡಿ ಅವರು, ಅವ್ರ ಜೊತೆ ಅವ್ರದ್ದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ. ಅವ್ರ ಜೊತೆ ಜಾಸ್ತಿ ವೀಡಿಯೋಸ್ನ ಇವ್ರು ಮಾಡಿದ್ದಾರೆ ಆ್ಯಕ್ಚುಲಿ ಶಿವಪುತ್ರ ಅವ್ರ ಜೊತೆ. ಯಾಕಂದರೆ ಶಿವಪುತ್ರ ಅವರು ತುಂಬ ವೀಡಿಯೋಸ್ಗಳನ್ನ ಇವ್ರನ್ನ ಹಾಕೊಂಡಿದ್ದೆ ಮಾಡ್ತಿದ್ರು. ವೀಡಿಯೋಸು ಒಳ್ಳೆ ವ್ಯೂಸ್ ಬರ್ತಿತ್ತು, ಒಳ್ಳೆ ಕ್ಲಿಕ್ ಆಗ್ತಿತ್ತು ಇವ್ರ ಜೊತೆ ಮಾಡಿದ್ರೆ, ಗೋಡಂಬಿ ಕಾಕನ ಜೊತೆ ಮಾಡಿದ್ರೆ. ಸೊ ಹೀಗಾಗಿ ಗೋಡಂಬಿ ಕಾಕ ಅವರು ಈ ಥರ ನಮಗೆಲ್ಲ ಪರಿಚಯ ಐತೆ ಆದವರು. ಗೋಡಂಬಿ ಕಾಕ ಅವರು ಶಿವಪುತ್ರ ಜೊತೆ ಜಾಸ್ತಿ ವೀಡಿಯೋಸ್ನ ಮಾಡ್ತಾಯಿದ್ರು. ಹೀಗಾಗಿ ಅವರೆಲ್ಲ ನಮಗೆ ಗೊತ್ತು ಸ್ನೇಹಿತರು ಅಷ್ಟೇ, ಮತ್ತು ಬೇರೆ ಏನೂ ಇರೋಲ್ಲ. ಮತ್ತು ಏನಂದರೆ ಇದೇ ಥರ ಅವ್ರು ಫೇಮಸ್ ಆದರು. ಅವ್ರದ್ದು ಎಲ್ಲ ಆರ್ಕೆಸ್ಟ್ರಾಗಳಿದೆ, ಆರ್ಕೆಸ್ಟ್ರಾ ಇಟ್ಕೊಂಡು ಎಲ್ಲ ಹಾಡ ಎಲ್ಲ ಹಾಡ್ತಿದ್ರು ಅವರು ಕೂಡ ಆರ್ಕೆಸ್ಟ್ರಾ ಅವ್ರದ್ದು ಮೇಂಟೈನ್ ಮಾಡ್ತಿದ್ರು ಗೋಡಂಬಿ ಕಾಕ ಅವರು. ಮತ್ತು ಏನಾಯಿತು ಅಂದರೆ 13 ದಿನಗಳ ಹಿಂದೆ, 13 ಡೇಸ್ ಬ್ಯಾಕು ಅವರಿಗೆ ಯಾವ ಥರ ಸಾವು ಆಯಿತು ಅಂತ ಹೇಳ್ತಾ ಇದ್ದೀನಿ. ಇವಾಗ ಗೊತ್ತಾಯಿತು ಅವ್ರು ಯಾರು ಏನು ಅಂತ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ. ಶಿವಪುತ್ರ, ಮಲ್ಲು ಜಮಖಂಡಿ ಮತ್ತು ನಮ್ಮ ಮುಕುಳೆಪ್ಪ ಅವ್ರ ಜೊತೆ ವಿಡಿಯೋಸ್ಗಳನ್ನ ಮಾಡ್ತಾಯಿದ್ರು. ಮಾಡಿ ಮಾಡಿ ಫೇಮಸ್ ಆಗಿದ್ದರು. ಆರ್ಕೆಸ್ಟ್ರಾ ಕೂಡ ನಡೆಸ್ತಾಯಿದ್ರು. ಒಬ್ಬ ಹಿರಿಯ ಕಲಾವಿದರು ಆಗಿದ್ದರು ಗೋಡಂಬಿ ಕಾಕ ಅವರು. ಓಕೆನಾ, ಇದು ಗೋಡಂಬಿ ಕಾಕ ಅವರು ಯಾರು ಅಂತ. ಗೋಡಂಬಿ ಕಾಕ ಅವ್ರಿಗೆ ಏನಾಯಿತು ಗುರು, ಅವರು ತೀರ್ಕೊಂಡ್ರು 13 ದಿನಗಳ ಹಿಂದೆ. ಅವರು ರಾತ್ರಿ ತೀರ್ಕೊಂಡ್ರು. 13 ದಿನಗಳ ಹಿಂದೆ ರಾತ್ರಿ 11 ಗಂಟೆಗೆ ತೀರ್ಕೊಂಡ್ರು. ಹೆಂಗೆ ಗುರು, ಹೆಂಗೆ ತೀರ್ಕೊಂಡ್ರು ಗೋಡಂಬಿ ಕಾಕ ಅವರು? ಅದು most of the time it's ಎಲ್ಲರಿಗೂ ಬೇಕಾಗಿದ್ದದು ಹೆಂಗೆ ತೀರ್ಕೊಂಡ್ರು? ಏನಿಲ್ಲ ಸ್ನೇಹಿತರೆ, ಗೋಡಂಬಿ ಕಾಕೋರು ಹೆಂಗೆ ತೀರ್ಕೊಂಡ್ರು, ಹೆಂಗೆ ದೈವಾಧೀನರಾದರು, ನಮ್ಮನ್ನೆಲ್ಲ ಹೆಂಗೆ ಬಿಟ್ಟು ಹೋದರು ಅಂತಂದರೆ, ಅವ್ರಿಗೆ ಸ್ವಲ್ಪ ಆರಾಮಿರಲಿಲ್ಲ ಮೊದಲೇ ಅಂತ ಹೇಳಿ ಬಂದಿರೋ ಮಾಹಿತಿ ಪ್ರಕಾರ ಸ್ವಲ್ಪ ಅವ್ರಿಗೆ ಆರಾಮಿರಲಿಲ್ಲಂತೆ. ಆಮೇಲೆ ಸ್ವಲ್ಪ ಆದಮೇಲೆ ಅವರಿಗೆ ಹೃದಯಾಘಾತ ಆಯ್ತಂತೆ ಸ್ನೇಹಿತರೆ, ಅಂದರೆ ಹಾರ್ಟ್ ಅಟ್ಯಾಕ್ ಆಯ್ತಂತೆ. ಯಾವತ್ತು 13 ದಿನಗಳ ಹಿಂದೆ ರಾತ್ರಿ ಹಾರ್ಟ್ ಅಟ್ಯಾಕ್ ಆಯ್ತಂತೆ. ನಾನು ಹೀಗೆ ನೈಟು ಮಲ್ಕೊಳ್ಬೇಕಾದ್ರೆ ಜಸ್ಟ್ ಎಲ್ಲರದ್ದು ಸ್ಟೋರಿ ನೋಡ್ತಾ ಇದ್ದೆ, ಎಲ್ಲ ಟಾಪ್ ಕ್ರಿಯೇಟರ್ಸ್ದು ಸ್ಟೋರಿ ಅಂದರೆ ಅವ್ರು ಫಾಲೋ ಮಾಡಿದ್ದೀನಿ ಇನ್ಸ್ಟಾಗ್ರಾಮಲ್ಲಿ, ಅವ್ರ ಸ್ಟೋರಿ ನೋಡ್ತಾಯಿದ್ದೆ. ನೋಡ್ತಾ ಇರೋ ಟೈಮಲ್ಲಿ ಶಿವಪುತ್ರ ಅವ್ರದ್ದು ಸ್ಟೋರಿ ನೋಡಿದೆ ಇನ್ಸ್ಟಾಗ್ರಾಮಲ್ಲಿ. ರಿಪ್ ಕಾಕ ಅಂತ ಹಾಕಿ ಅವರು ಗೋಡಂಬಿ ಕಾಕ ಅವ್ರನ್ನ ಮೆನ್ಷನ್ ಮಾಡಿದರು. ನೋಡಿದ ತಕ್ಷಣ ಆವಾಗ ಗೊತ್ತಾಯಿತು ಗೋಡಂಬಿ ಕಾಕ ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿದ್ದಾರೆ ಅಂತ. ಆ ವಿಷಯ ಕೇಳಿ ತುಂಬ ಬೇಜಾರಾಯಿತು. ಆವಾಗಲೇ ನಿಮಗೆ ನಾನು ವಿಡಿಯೋ ಮಾಡಿ ತಿಳಿಸಿದ್ದೀನಿ ಕೂಡ, ನನ್ನ ಯೂಟ್ಯೂಬ್ ಚಾನಲ್ ಇದೆ, ಹೋಗಿ ಆ ವಿಡಿಯೋನ ನೋಡ್ಬೋದು. ಆವಾಗಲೇ ನಾನು ನಿಮಗೆ ತಿಳಿಸೋ ಪ್ರಯತ್ನ ಮಾಡಿದೆ ಕೂಡ. ನೀವು ತುಂಬ ಜನ ಅದನ್ನು ವಿಡಿಯೋ ನೋಡಿ ಸಪೋರ್ಟ್ ಕೂಡ ಮಾಡಿದ್ದೀರ, ತುಂಬ ಒಳ್ಳೆಯದು. ಅದೇ ಟೈಮ್ ನೋಡಿದೆ, ನೋಡಿದ ಮೇಲೆ ನನಗೂ ಗೊತ್ತಾಯಿತು, ರಾತ್ರಿ ಸುಮಾರು 13 ದಿನಗಳ ಹಿಂದೆ ರಾತ್ರಿ ಸುಮಾರು 11 ಗಂಟೆಗೆ ಗೋಡಂಬಿ ಕಾಕವರು ಆರಾಮಿಲ್ಲದೆ ಇರೋ ಕಾರಣದಿಂದ, ಹೃದಯಾಘಾತದ ಕಾರಣದಿಂದ ನಮ್ಮನ್ನೆಲ್ಲ ಬಿಟ್ಟು ಹೋದರು ಸ್ನೇಹಿತರೆ. ದೈವಾಧೀನರಾದರು ಅಂತ ಹೇಳ್ತೀನಿ ಸ್ನೇಹಿತರೆ. ಆ ಥರ ಅವರು ಪ್ರಾಣನ ಕಳ್ಕೊಂಡ್ರು, ಹಾರ್ಟ್ ಅಟ್ಯಾಕಿಂದ ಮತ್ತು ಆರಾಮಿಲ್ಲದೆ ಪ್ರಾಣ ಕಳ್ಕೊಂಡ್ರು ಅಂತ ನನಗೆ ಬಂದಿರೋ ಮಾಹಿತಿ ಪ್ರಕಾರ ಸ್ನೇಹಿತರೆ. ಇದೇ ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋದಲ್ಲಿ ಏನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ. ಮತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು ಸ್ನೇಹಿತರೆ. ಬಾಯ್ ಸ್ನೇಹಿತರೆ.